ನಿನ್ನೆ ನಡೆದ ಜೆಡಿಎಸ್ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಎಚ್ ಮಂಜುನಾಥ್ರವರು ಮೇಲ್ಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ಅವರ ಕುಟುಂಬದ ವಿರುದ್ಧ ಅವಹೇಳನಕಾರಿ ಮಾತನಾಡಿರುವುದು ಖಂಡನೀಯ. ಅವರದ್ದು ಎಲ್ಲಿ ಬೀಳದ ನಾಲಿಗೆನ ಹರಿ ಬಿಡ್ತಾ ಇದ್ದಾರೆ. ಅವರು ಹಿಂದೆ ಹೇಗಿದ್ರು, ಅವ್ರ ತಂದೆ ಶಾಸಕರಾಗಕ್ಕೂ ಮುಂಚೆ ಏನಿದ್ರು, ಆದಮೇಲೆ ಹೇಗಿದೆ, ಅದನ್ನು ನೋಡ್ಕೋಬೇಕು. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು ಸರಿಯಲ್ಲ. ಅವ್ರು ನೋಡಿದ್ರೆ, ಅವರು ಕಲೆಕ್ಷನ್ ಮಾಡೋದು ನೋಡಿದ್ರ, ಇಲ್ಲ ನಮಸ್ಕಾರ ಮಾಡೋದು ನೋಡಿದ್ರ ಎಂದು ಯುವ ಮುಖಂಡ ಬೇವಿನಕುಪ್ಪೆ ಅನಿಲ್ ಹಾಗೂ ಸಂಘಟನಾ ಕಾರ್ಯದರ್ಶಿ ಶಿವಕುಮಾರ್ ಹಿರಿಮರಳಿ ಹಾಗೂ ತಾಲೂಕು ಯುವ ಕಾರ್ಯದರ್ಶಿ MC Deepak Gowda ಇತರರು ತೀವ್ರ ವಾಗ್ದಾಳಿ ನಡೆಸಿದರು. ಜೊತೆಗೆ ಇದೇ ರೀತಿ ಮುಂದುವರೆದರೆ ನಿಮಗೆ ಮುಂದಿನ ದಿನಗಳು ಎಚ್ಚರಿಕೆ ಪಾಠವನ್ನು ಕಲಿಸಬೇಕಾಗುತ್ತೆ ಅಂತೇಳಿ ವಾರ್ನಿಂಗ್ ಕೂಡ ನೀಡಿದರು. ಮಂಜುನಾಥ್ ಅವರು ಪಕ್ಷದಿಂದ ಪಕ್ಷಕ್ಕೆ ಜಿಗಿಯುವ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಜಿಲ್ಲಾ ಪಂಚಾಯತಿಗೆ ಒಂದು ಪಕ್ಷ, ತಾಲೂಕ್ ಪಂಚಾಯತಿಗೆ ಒಂದು ಪಕ್ಷ, ಗ್ರಾಮ ಪಂಚಾಯತಿಗೆ ಒಂದು ಪಕ್ಷ ಅಂತೇಳಿ ಈ ರೀತಿ ಪಕ್ಷದಿಂದ ಪಕ್ಷಕ್ಕೆ ಜಿಗಿಯುವ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ದರ್ಶನ್ ಪುಟ್ಟಣ್ಣಯ್ಯ ಬಗ್ಗೆ ಮಾತಾಡೋ ನೈತಿಕ ಹಕ್ಕು ಅವ್ರಿಗೆ ಇಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದರು.
ದಯಮಾಡಿ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ನಮ್ಮ MLA ಬಗ್ಗೆ ಅವಹೇಳಿಕೆ ನೀವು ಏನಾದ್ರು ವಿಷಯ ಮಾತಾಡಬೇಕಾದ್ರೆ ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ತಿಳ್ಕೊ ಮಾತಾಡಬೇಕು ಹೊರ್ತು ಸುಮ್ಮನೆ ಏಕಾಏಕಿ ನಾಲ್ಗೆ ಮುಳ್ಳಿಲ್ದೆ ಹೋದ್ ನಾಲ್ಗೆ ಅಂದ್ಬಿಟ್ಟು ಹೆಂಗ್ ಬೇಕಂಗೆ ಒದ್ರು ಬಿಡೋದಲ್ಲ. ದಯಮಾಡಿ ಇದೇ ಲಾಸ್ಟ್. ಯಾವುದೇ ಕಾರಣಕ್ಕೂ ನೀವು ಇನ್ಮೇಲೆ ನಮ್ಮ MLA ಬಗ್ಗೆ ಮಾತಾಡ್ಕೂಡ್ದು. ಅವ್ರೇನೋ ತಪ್ಪು ಮಾಡಿದ್ರೆ ಹೇಳಿ, ಅವ್ರು ತಪ್ಪನೇ ಮಾಡ್ದೇನೆ ನೀವು ಕಲೆಕ್ಷನ್ಗೊಬ್ಬ ನಮಸ್ಕಾರಕ್ಕೊಬ್ಬ ಏನು ನೋಡಿದ್ರ ನೀವು ಬಂದು? ಅಧಿಕಾರಿಗಳು ಏನಕ್ಕೆ ಬೆಲೆ ಕೊಡ್ತಾರೆ ಗೊತ್ತಾ? ಏನಕ್ಕೆ ಅಧಿಕಾರಿಗಳ ಯಾವ ರೀತಿ ತಗೋಬೇಕು? ಸುಮ್ಮನೆ ನಿಮ್ಗೆ ಹಂಗೆ ಇಷ್ಟ ಬಂದಂಗೆ ಬಾಯಿ ಬಂದಂಗೆ ಬೋದ್ಬಿಟ್ಟದ. ಅಧಿಕಾರಿಗಳು ಕರ್ತಾವ, ಅವ್ರ ಕೆಲಸಗಳು ತಗೋತಾವ್ರೆ. ನಿಮ್ಮಂಗೆ ಲಂಚ್ಕೋರ ಲಂಚ ಇಸ್ಕೊತಲ್ಲ ಹೋಗ್ಬಿಟ್ಟು ಅಧಿಕಾರಿಗಳು ತಾವು. ಇದು ದಯಮಾಡಿ ನಾನು ನಿಮ್ಗೊಂದು ಮಾತು ಹೇಳ್ತೀವಿ, ಕಿವಿ ಮಾತು ಅಂತ ತಿಳ್ಕೊಳ್ಳಿ. ಇದೇ ಫಸ್ಟ್ ಅಂಡ್ ಲಾಸ್ಟ್. ಯಾವುದೇ ಕಾರಣಕ್ಕೂ ನಮ್ಮ MLA ಬಗ್ಗೆ ಮಾತಾಡ್ಬೇಕಂದ್ರೆ ನೀವು ನಾಲಿಗೆ ಮೇಲೆ ಇಡ್ತಾ ಇಡ್ದೇ ಮಾತಾಡಬೇಕು. ಇದು ನಾವು ನಿಮ್ಗೆ ಹೇಳ್ತಾ ಇರೋದು. ಏನು ನಿನ್ನೆ ಮಂಜಣ್ಣವರು TAPCMS ಚೌಟಲ್ಲಿ ಅವರ ಪಕ್ಷದ ಕಾರ್ಯಕರ್ತರು ಸಭೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯನವರ ಬಗ್ಗೆ ಏನು ಅವಹೇಳಿಕೆ ಮಾತುಗಳನ್ನು ಮಾತಾಡಿದ್ದಾರೆ, ಯಾವುದು ತುಂಬ ಬೇಜಾರು ತಂದಿದೆ. ಆದರೆ ಮಂಜಣ್ಣವರೇ, ನೀವು ಒಂದು ಮಾತು ಹೇಳ್ತೀವಿ, ನೀವು ಮೂಲ ಎಲ್ಲಿದ್ರಿ, ನೀವು ಎಲ್ಲಿಂದ ಬಂದ್ರಿ, ಎಲ್ಲಿ ಯಾರ ಕಡೆ ಯಾರಿಂದ ಗೆದ್ರಿ, ಯಾರು ನಿಮ್ಮ ಗೆಲ್ಸಕ್ಕೆ ಯಾರು ಎಷ್ಟೊಂದು ಸಪೋರ್ಟ್ ಮಾಡಿದ್ರು, ಅವೆಲ್ಲ ನಿಮ್ಮ ಅರಿವಿರಲಿ. ನಾವಿಲ್ಲ ಅಂದರೆ ನೀವು ಜಿಲ್ಲಾ ಪಂಚಾಯತಿ ಮೆಂಬರೂ ಆಯ್ತಾ ಇರಲಿಲ್ಲ. ನೀವು ಇಲ್ಲೇನೂ ಸಿಗ್ತಾ ಇಲ್ಲ, ಕಾಂಗ್ರೆಸ್ಸಲ್ಲಿ ರೈತ ಸಂಘದಲ್ಲಿ ಏನೂ ಸಿಗ್ತಾ ಇಲ್ಲ ಅಂದ್ಬಿಟ್ಟು ನೀವು ಹೋಗ್ಬಿಟ್ಟು JDS ಸೇರ್ಕೊಂಡು ಏನು ನೀವು ಲೂಟಿ ಮಾಡಿರೋದ ಉಳಿಸ್ಕೊಳ್ಳಿ ಸಲುವಾಗಿ ಹೋಗಿ JDS ಸೇರ್ಕೊಂಡು ನಮಗೆಲ್ಲ ಗೊತ್ತಿರೋ ಇದು ವಿಷಯ ಅದು, ಸರಿಯಾ? ದಯಮಾಡಿ ನಮ್ಮ MLA Darshan ಪುಟ್ಟಣ್ಣಯ್ಯನವರ ಬಗ್ಗೆ ನೀವು ಮಾತಾಡಬೇಕಾದ್ರೆ ನಿಮ್ಮ ನಾಲಿಗೆ ಮೇಲೆ ಇಡ್ತಾ ಇದ್ದು ಮಾತಾಡಿ ದಯವಿಟ್ಟು. ಯಾಕೆಂದರೆ ನಾವು ನಿಮಗೆ ಗೌರವ ಕೊಡ್ತಾ ಇದ್ದೋ, ನಿಮ್ಮ ಅಪ್ಪರಿಗಂತೂ ತುಂಬ ಗೌರವ ಕೊಡ್ತೀವಿ. ಆದರೆ ನೀವು ಆ ಗೌರವಕ್ಕೆಲ್ಲ ಧಕ್ಕೆ ತಗೊಂಡಿದ್ದೀರಿ. ದಯಮಾಡಿ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ನಮ್ಮ MLA ಬಗ್ಗೆ ಅವಹೇಳಿಕೆ ಇದು ನೀವು ಏನಾದ್ರು ವಿಷಯ ಮಾತಾಡಬೇಕಾದ್ರೆ ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ತಿಳ್ಕೊಂಡ್ ಮಾತಾಡಬೇಕು ಹೊರ್ತು ಸುಮ್ಮನೆ ಏಕಾಏಕಿ ನಾಲ್ಗೆ ಮುಳ್ಳಿಲ್ದೆ ಒಂದು ನಾಲ್ಗೆ ಅಂದ್ಬಿಟ್ಟು ಹೆಂಗ್ ಬೇಕಂಗೆ ಒದ್ರು ಬಿಡೋದಲ್ಲ. ದಯಮಾಡಿ ಇದೇ ಲಾಸ್ಟ್, ಯಾವುದೇ ಕಾರಣಕ್ಕೂ ನೀವು ಇನ್ಮೇಲೆ ನಮ್ಮ MLA ಬಗ್ಗೆ ಮಾತಾಡ್ಕೂಡ್ದು. ಅವ್ರೇನೋ ತಪ್ಪು ಮಾಡಿದ್ರೆ ಹೇಳಿ, ಅವ್ರು ತಪ್ಪನೇ ಮಾಡ್ದೇನೆ ನೀವು ಕಲೆಕ್ಷನ್ಗೊಬ್ಬ ನಮಸ್ಕಾರಕ್ಕೊಬ್ಬ ಏನು ನೋಡಿದ್ರ ನೀವು ಬಂದು? ಅಧಿಕಾರಿಗಳು ಏನಕ್ಕೆ ಬೆಲೆ ಕೊಡ್ತಾರೆ ಗೊತ್ತಾ? ಏನಕ್ಕೆ ಅಧಿಕಾರಿಗಳ ಯಾವ ರೀತಿ ತಗೋಬೇಕು? ಸುಮ್ಮನೆ ನಿಮ್ಗೆ ಹಂಗೆ ಇಷ್ಟ ಬಂದಂಗೆ ಬಾಯಿ ಬಂದಂಗೆ ಬೋದ್ಬಿಟ್ಟದ. ಅಧಿಕಾರಿಗಳು ಕರ್ತಾವ, ಅವ್ರ ಕೆಲಸಗಳು ತಗೋತಾವ್ರೆ. ನಿಮ್ಮಂಗೆ ಲಂಚ್ ಕೋರ ಲಂಚ ಇಸ್ಕೊತಲ್ಲ ಹೋಗ್ಬಿಟ್ಟು ಅಧಿಕಾರಿಗಳು ತಾವು. ಇದು ದಯಮಾಡಿ ನಾನು ನಿಮ್ಗೊಂದು ಮಾತು ಹೇಳ್ತೀವಿ, ಕಿವಿ ಮಾತು ಅಂತ ತಿಳ್ಕೊಳ್ಳಿ. ಇದೇ ಪ್ರಶ್ನೆ ಲಾಸ್ಟ್. ಯಾವುದೇ ಕಾರಣಕ್ಕೂ ನಮ್ಮ MLA ಬಗ್ಗೆ ಮಾತಾಡ್ಬೇಕಂದ್ರೆ ನೀವು ನಾಲಿಗೆ ಮೇಲೆ ಇಡ್ತಾ ಇಡ್ದೇ ಮಾತಾಡಬೇಕು. ಇದು ನಾವು ನಿಮ್ಗೆ ಹೇಳ್ತಾ ಇರೋದು.
ಕೆ.ಎಸ್. ಪುಟ್ಟಣ್ಣಯ್ಯರ ಫ್ಯಾಮಿಲಿ ಬಗ್ಗೆ ಮಾತಾಡಬೇಕಾದ್ರೆ ಅರಿವಿರಬೇಕು. ಕೆ.ಎಸ್. ಪುಟ್ಟಣ್ಣಯ್ಯವರು ತಂದೆ ಶ್ರೀಕಂಠೇಗೌಡರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಹಾಯ ಮಾಡ್ಕೊ ಬಂದಂಥ ಕುಟುಂಬ. ಈ ಕುಟುಂಬ ಯಾವತ್ತೂ ಕೊಡುಗೈ ದಾನಿನೇ ಹೊರತು ಕೈ ಚಾಚಿ ಯಾರ ಹತ್ರನೂ ವಸೂಲಿ ಮಾಡದಂಥ. ದರ್ಶನ್ ಪುಟ್ಟಣ್ಣಯ್ಯರ ಫ್ಯಾಮಿಲಿ ಬಗ್ಗೆ ಮಾತಾಡಬೇಕಾದ್ರೆ ಎಚ್ ಮಂಜುನಾಥ್ರವರೇ, ನೀವು ಒಂದು ಸ್ವಲ್ಪ ತಿಳ್ಕೋಬೇಕು. ಅವ್ರ ತಾತರ ಕಾಲಿಂದಲೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಹಾಯ ಮಾಡ್ಕೊ ಬಂದಂಥ ಕುಟುಂಬ. ಯಾವತ್ತು ಕೆ.ಎಸ್. ಪುಟ್ಟಣ್ಣಯ್ಯರ ಕುಟುಂಬ, ದರ್ಶನ್ ಫ್ಯಾಮಿಲಿಯವರು ಕೊಟ್ಟದ್ದೇ ಹೊರತು ಬೇರೆ ಹತ್ರ ಈಸ್ಕೊಂಡದ್ದು ಈ ಜಗತ್ತಿನಲ್ಲಿ ಯಾರೂ ಇಲ್ಲಿವರೆಗೂ ಕಂಡಿಲ್ಲ. ಈ ಸಮಾಜಕ್ಕೆ, ಈ ಮೇಲ್ಕೋಟೆ ಕ್ಷೇತ್ರಕ್ಕೆ ಏನಾರ ಮಾಡಲೇಬೇಕು ಅಂತೇಳಿ ಅವರು ಅವ್ರ ತಂದೆಯ ಕಾಲದ ನಂತರ ಬಂದದ್ದು, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದದ್ದೇ ಹೊರತು ಈ ಕ್ಷೇತ್ರದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಾವುದು ಪಕ್ಷಾತೀತವಾಗಿ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಅವ್ರು ಯಾವುದು ಕೆಲಸ ಮಾಡ್ತಾರೆ, ಇಡೀ ಮೇಲ್ಕೋಟೆ ಕ್ಷೇತ್ರಕ್ಕೆ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟವಾಗಿ ಕೆಲಸ ಮಾಡ್ತಾ ಇರೋದು. ಸ್ವಂತ ದುಡ್ಡು ಹಾಕಿ ನಿಮ್ಮಂಗೆ ಒಂದೊಂದು ಆರಾರು ತಿಂಗಳು ಒಂದೊಂದು ಪಾರ್ಟಿ ಚೇಂಜ್ ಮಾಡ್ಕೊಂಡು, ಒಂದು ಎಲೆಕ್ಷನ್ ಮನ್ಮೂಲ್ ಬಂದಾಗ ಒಂದು ಎಲೆಕ್ಷನ್ ಒಂದು ಕಡೆ ಹೋಗೋದು, TAPCMS ಚುನಾವಣೆ ಬಂದ್ರೆ ಒಂದು ಕಡೆ ಹೋಗೋದು, PLD bank ಹೋದ್ರೆ ಒಂದು ಕಡೆ ಹೋಗೋದು. ಜಕ್ನಳ್ಳಿ ಕ್ಷೇತ್ರದಲ್ಲಿ ನೀವು ಈ ಬಾರಿ ಅಶ್ವಥ್ ನಾರಾಯಣನ ಕ್ಯಾಂಡಿಡೇಟ್ ಮಾಡಿ ಏನು ಮಾಡಿದ್ರಿ? ಅವೆಲ್ಲ ನಮಗೆ ತೀರಾ ನಿಮ್ಮ ಜೊತೆ ನಾವು ಒಡನಾಡಿಗಳಿದ್ದೋ, ವಿಶ್ವಾಸಿಗಳಾಗಿದ್ದೋ, ನಮ್ಗೆ ಗೊತ್ತಿದೆ ನಿಮ್ಮೆಲ್ಲ ವಿಚಾರಗಳನ್ನು. ದಯವಿಟ್ಟು ದರ್ಶನ್ ಫ್ಯಾಮಿಲಿ ಬಗ್ಗೆ ಮಾತಾಡಬೇಕಾದ್ರೆ ನೀವು ಎಚ್ಚರಿಕೆ ವಹಿಸಿ ಮಾತಾಡಬೇಕು. ನೀವು ಮೇಲ್ಕೋಟೆ ಭಾಗದಲ್ಲಿ ನೀವು ಎಷ್ಟು ಆಸ್ತಿವಂತರಾಗಿದ್ರಿ, ಅಮೃತಿಲಿ ನಿಮ್ಮದು ಎಷ್ಟು ಸರ್ವೆ ನಂಬರ್ಗಳಿವೆ, ಮೇಲ್ಕೋಟೆ ನೀವು ಹಲಗೇಗೌಡರ ಕುಟುಂಬದಲ್ಲಿ ಆದಮೇಲೆ ನಿಮ್ಗೆ ಎಷ್ಟು ಆಸ್ತಿ ಆಯಿತು, ನಿಮ್ಮ ತಂದೆ MLA ಆದಮೇಲೆ, ಇವೆಲ್ಲನೂ ನಾವು ಮುಂದಿನ ದಿನಗಳಲ್ಲಿ ದರ್ಶನ್ ಬಗ್ಗೆ ಆಗಲಿ, ಆ ಕುಟುಂಬದ ಬಗ್ಗೆ ಆಗಲಿ ಮಾತಾಡೋಕ್ಕೆ ನೀವು ಮುಂದಿಟ್ಟರೆ ನಾವು ಮುಂದುವರಿಬೇಕಾಗುತ್ತೆ. ಇದು ನಿಮ್ಗೆ ಎಚ್ಚರಿಕೆ ಗಂಟೆ ಅಂತ ನಾವು ಈ ರೈತ ಸಂಘದ ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಏನು ನಿನ್ನೆ ಮಂಜಣ್ಣವರು ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ, ಕಲೆಕ್ಷನ್ಗೊಬ್ಬ ಕೈ ಮುಗಿಯೋಕ್ಕೊಬ್ಬ ಅಂತ ಏನು ಹೇಳ್ಕೊಂಡಿದ್ದಾರೆ. ಆ ಕಲೆಕ್ಷನ್ಗೊಬ್ಬ ಕೈ ಮುಗಿಯೋಕ್ಕೊಬ್ಬ ಅನ್ನುವಂಥ ವ್ಯಕ್ತಿ ಯಾರಂತ ಹೇಳ್ಬೇಕು ಮೊದಲನೇದಾಗಿ, ಆ ಪದದ ಅರ್ಥ ಏನು ಅಂತ ಹೇಳ್ಬೇಕು ಎರಡನೇದಾಗಿ. ಹಾಗೂ ತಮಗೆ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಘಾಸಿಯಾಗಿರ್ಬೋದು, ನಾನು ಹಿಂದೆ ಕಲೆಕ್ಷನ್ ಮಾಡ್ತಿದ್ದೇನೋ, ನಮ್ಮ ಕುಟುಂಬದವರು ಕೈ ಮುಖ ಬತ್ತಿದ್ರು, ನಮ್ಮ ತಂದೆಗೆ MLA ಆಗಿದ್ದಾಗ ನಾನು ಕಲೆಕ್ಷನ್ ಮಾಡ್ತಿದ್ದೇನೆ ತಮ್ಮ ಮನ್ಸಿಗೆ ಏನಾರು ಅನಿಸಿ ಬಾಯ್ತಪ್ಪ ಏನಾರು ಹೇಳ್ಬಿಟ್ಟಿದ್ದೀರಿ ಅಂತ ನನಗೇನೋ ಅನ್ನಿಸ್ತಾ ಇದೆ. ಇದೇ ಫಸ್ಟು ಲಾಸ್ಟು. ನಾವು ಇದನ್ನು ಎಚ್ಚರಿಕೆಯಾಗಿ ಕೊಡ್ತಾಯಿದ್ದೀವಿ, ತಮಗೆ ಮನವರಿಕೆಯಾಗಿ ಕೊಡ್ತಾಯಿದ್ದೀವಿ. ಇನ್ನೊಂದು ಬಾರಿ ಮಾತಾಡ್ಬೇಕಾದ್ರೆ ತಾವು ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ತಾವು ಮಾತಾಡ್ತಿರ್ತಕ್ಕಂಥ ಮಾತು ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ದಯಮಾಡಿ ರೈತ ಸಂಘಟನೆಯಲ್ಲಿರುವಂಥ ಯಾರೇ ಕಾರ್ಯಕರ್ತರಾಗಿರ್ಬೋದು, ತಾವು ಏನು ಹೇಳಿಕೆ ಕೊಟ್ಟಿದ್ದೀರಿ ಕಲೆಕ್ಷನು ಕೈ ಮುಗಿಯೋದು ಅಂತೇಳಿ, ಅಂಥ ಜಾಯಮಾನ ರೈತ ಸಂಘಟನೆಯಲ್ಲಿ ಬಂದೇ ಇಲ್ಲ. ರೈತ ಸಂಘ ಕುಟುಂಬ ಆಗ್ಬೋದು, ದರ್ಶನ್ ಪುಟ್ಟಣ್ಣವ್ರ ಕುಟುಂಬ ಆಗ್ಬೋದು, ಯಾವತ್ತು ಕೊಡುಗೈ ದಾನಿನೇ ಹೊರತು ಇನ್ನೊಬ್ರ ಹತ್ರ ಕೈ ಚಾಚುವಂಥ ಪ್ರಮೇಯವೂ ಬಂದಿಲ್ಲ, ಮುಂದೆ ಬರೋದು ಇಲ್ಲ. ಹಾಗೆ ಬರೋಕ್ಕೆ ರೈತ ಸಂಘಟನೆ ಕಾರ್ಯಕರ್ತರು ಯಾವತ್ತೂ ಆ ಪರಿಸ್ಥಿತಿಗೆ ತರೋದು ಇಲ್ಲ. ಆಮೇಲೆ ತಾವು ಈ ವಿಚಾರವಾಗಿ ಕ್ಷಮಾಪಣೆನೂ ಕೇಳಬೇಕು. ಮತ್ತು ಇನ್ನೊಂದು, ಇಲ್ಲಿ ಸ್ವರಾಜ್ ಉತ್ಸವ ನಡೀತಾ ಇದೆ, ತಾವು ಗಮನಿಸಬೇಕು. ಏನೂ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅಂತ ಯಾವುದೋ ಒಂದೇ ರೋಡಲ್ಲಿ ಓಡಾಡ್ತಾ ಇದ್ದೀರಾ ಕ್ಷೇತ್ರದಲ್ಲಿ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ತಾವು ಕ್ಷೇತ್ರನೆಲ್ಲ ನೋಡಬೇಕು. ಒಂದು ಪಣ ತಟ್ಟಿದ್ದಾರೆ, ಇದು ಬೂಟಾಟಿಕೆಗೋಸ್ಕರ ಮಾಡ್ತಿರ್ತಕ್ಕಂಥ ಉತ್ಸವ ಅಲ್ಲ ಮಂಜಣ್ಣವರೇ. ತಮ್ಮ ಸ್ವಂತ ಬೆವರ ಹನಿ ನೀರು ದುಡ್ಡನ್ನ ಹಾಕಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ರೈತರಿಗೆ, ಯುವಕರಿಗೆ ಇವತ್ತು ಅವರ ಬದುಕನ್ನ ಹೇಗೆ ಕಟ್ಕೋಬೇಕು ಅನ್ನುವಂಥದ್ದನ್ನು ಜನರಿಗೆ ತಿಳಿಸಿ ಆ ಒಂದು ವಿಚಾರನ ಅವ್ರಿಗೆ ಮನದಟ್ಟು ಮಾಡೋಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ಅವರ ಸ್ವಂತ ಹಣದಲ್ಲಿ ಮಾಡ್ತಾ ಇರೋದು. ಬೂಟಾಟಿಕೆಗೆ ಯಾವತ್ತು ರೈತ ಸಂಘಟನೆ ನಾಯಕರುಗಳಾಗಲಿ ರೈತ ಸಂಘದ ಕಾರ್ಯಕರ್ತರುಗಳು ಬೂಟಾಟಿಕೆಗೆ ಮಾಡಿದವರಲ್ಲ. ನಾವು ಅನಿವಾರ್ಯ ಪರಿಸ್ಥಿತಿಯಿಂದ ಅದಷ್ಟೇ ರಾಜಕಾರಣಕ್ಕೆ ಬಂದಿರೋದೇ ಹೊರತು, ಈ ವ್ಯವಸ್ಥೆನ ಸರಿ ಮಾಡೋಕ್ಕೋಸ್ಕರ ರಾಜಕಾರಣಕ್ಕೆ ಬಂದಿರೋದೇ ಹೊರತು ನಮಗೆ ರಾಜಕಾರಣ ಅನಿವಾರ್ಯ ಅಲ್ಲ. ನಮ್ದು ಯಾವಾಗಲೂ ಒಂದೇ ಧ್ಯೇಯ, ನಮ್ಮದೇ ಆದಂಥ ರೈತ ಸಂಘಟನೆ ಸಿದ್ಧಾಂತಗಳನ್ನ ಒಳಗೊಂಡು ನಾವು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇರೋದು. ದಯವಿಟ್ಟು ಈ ಮಾತನ್ನ ತಾವು ಮಾತಾಡಿರೋ ಮಾತು ಒಬ್ಬ ಹೋರಾಟಕ್ಕೆ ಮಾಡಿರೋದು ಒಂದು ಅವಮಾನ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ. ದಯಮಾಡಿ ಈ ಮಾತನ್ನ ವಾಪಸ್ ತಗೋಬೇಕು ಹಾಗೂ ರೈತ ಸಂಘಟನೆಯ ಕುಟುಂಬದವ್ರ ಹತ್ರ ತಾವು ಕ್ಷಮಾಪಣೆ ಯಾಚಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ.